ಒಂದು ಜನರಲ್ ಬಾಡಿ ವರ್ಷ ವರ್ಷದಂತೆ ಈ ವರ್ಷನೂ ಕೂಡ ನಾವು ಜನರಲ್ ಬಾಡಿಯನ್ನ ಈ ಸ್ಥಳದಲ್ಲಿ ಎರಡನೇ ವರ್ಷದಿಂದ ನಾವು ಜನರಲ್ ಬಾಡಿಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಎದ್ದುಕೊಂಡು ನಿಂತು ಎರಡು ನಿಮಿಷ ಮೌನಾಚರಿಸಬೇಕು, ಗೌರವ ಸಲ್ಲಿಸಬೇಕು ಎಲ್ಲರಲ್ಲಿ.
Workshop House Building Cooperative Society Limited, B B M P ವಾಣಿಜ್ಯ ಸಂಕೀರ್ಣ, ಆರ್ ಟಿ ಒ ಕಾಂಪ್ಲೆಕ್ಸ್, ವಾಣಿಜ್ಯ ಮಾಳಿಗೆ ನಂಬರ್ ಮೂವತ್ತಾರು, ಯಶವಂತಪುರ, ಬೆಂಗಳೂರು ಇಪ್ಪತ್ತೆರಡು. ಪ್ರಿಯ ಸದಸ್ಯರೇ, ಐನೂರ ಹದಿನೈದು Command Army Base Workshop House Building Cooperative Society Limited ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿಬಿಎಂಪಿ ವಾಣಿಜ್ಯ ಸಂಕೀರ್ಣ, ಆರ್ ಟಿ ಒ ಕಾಂಪ್ಲೆಕ್ಸ್, ವಾಣಿಜ್ಯ ಮಳಿಗೆ ನಂಬರ್ ಮೂವತ್ತಾರು, ಯಶವಂತಪುರ, ಬೆಂಗಳೂರು ಇಪ್ಪತ್ತೆರಡು. ಕಾರ್ಯಸೂಚಿ ನಮೂದಿಸಿರುವ ಕಾರ್ಯಕಲಾಪವನ್ನು ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುವ ಸಭೆ ಕರೆಯಲಾಗಿದೆ. ಮಾನ್ಯ ಸದಸ್ಯರು ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳಲಾಗಿದೆ. ಕಾರ್ಯಕಾರಿ ಮಂಡಳಿ ಅಪ್ಪಣೆ ಮೇರೆಗೆ. ನಮಸ್ಕಾರ.
ಓದಿ ರೆಕಾರ್ಡ್ ಮಾಡಿದರು. ಅದೇ ರೀತಿ
ಇದಲ್ಲ.
ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಲೆಕ್ಕ ಪತ್ರವನ್ನು ಅಂಗೀಕರಿಸುವುದು ಮತ್ತು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಉದ್ದೇಶಿತ ಅವ್ಯಯ ಪಟ್ಟಿಯ ಅಂಗೀಕರಿಸುವುದು ನಮ್ಮ ಉಪಾಧ್ಯಕ್ಷರಾದ ಮ್ಯಾಥ್ಯೂ ಅವರು ಹೇಳ್ಬೇಕು.
ಎಲ್ಲ ಓದು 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 ಓದು. ಐನೂರ ಹದಿನೈದು Command Army Base Workshop House Building Cooperative Society Limited, Yeshwanthpur, Bengaluru. ಇದರ ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಮಾ ಖರ್ಚು ತಕ್ತೆ. ಪ್ರಾರಂಭ ಶುಲ್ಕ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೈದು ಎಪ್ಪತ್ತೈದು ಪೈಸೆಗಳು. ಬ್ಯಾಂಕ್ ಲೆಕ್ಕಗಳು: ಎಸ್ ಬಿ ಐ ಬ್ಯಾಂಕ್ ಹಲಸೂರು ಶಾಖೆ ಹತ್ತು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಪ್ಪತ್ತು. ಇತರೆ ಲಾಭಗಳು: ಷೇರು ಫೀ ಪ್ರವೇಶ ಶುಲ್ಕ ನಾಲ್ನೂರ ಐವತ್ತು. ಅಂಗಡಿ ಬಾಡಿಗೆ ಅಂಗಡಿ ಬಾಡಿಗೆ ಅಂದ್ರೆ ಈಗ ಇದೊಂದು ಅಂಗಡಿ ಎದ್ದು ಬಾಡಿಗೆ ಕೊಟ್ಟಿರೋದು, ಅದು ಹದಿನೈದು ಸಾವಿರ ರೂಪಾಯಿ. ಬ್ಯಾಂಕ್ ಬಡ್ಡಿ ಮೂರ್ ಸಾವಿರದ ಐನೂರ ಮೂವತ್ತೆಂಟು, ಒಟ್ಟು ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೆಂಟು. ಸಾಲದ ಮೇಲಿನ ಬಡ್ಡಿ ಬಂದು ಅರವತ್ಮೂರು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು. ಇತರೆ ಜಮಾಗಳು: ಸದಸ್ಯರಿಂದ ಷೇರು ಎರಡು ಸಾವಿರ, ಸದಸ್ಯರಿಂದ ಸಾಲ ಜಮಾ ಒಂಬತ್ತು ಲಕ್ಷದ ಒಂದ್ ಸಾವಿರದ ಒಂಬೈನೂರ ಐವತ್ತೊಂದು. ತಿಪ್ಪಸಂದ್ರ ಖಾಲಿ ನಿವೇಶನ ಮುಂಗಡ ಒಂದು ಲಕ್ಷದ ಐವತ್ತು ಸಾವಿರ. ಸದಸ್ಯರ ಡಿವಿಡೆಂಡ್ ಅಮಾನತು ನಾಲ್ಕು ನಾಲ್ಕು ಸಾವಿರದ ಐನೂರ ಐವತ್ತೈದು ತೊಂಬತ್ತು ಪೈಸಾ. ಇಂದಿನ ಡಿವಿಡೆಂಟ್ ಹಾಗೂ ನಿವ್ವಳ ಲಾಭ ಆ, ಅಪದಾನ ನಿಧಿಗೆ ವರ್ಗಾವಣೆ ಎಪ್ಪತ್ತೊಂಬತ್ತು ಸಾವಿರದ ನೂರ ಎಂಬತ್ತು ಅರವತ್ತೆಂಟು. ಒಟ್ಟು ಹನ್ನೊಂದು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಎಂಬತ್ತೇಳು ಐವತ್ತೆಂಟು. ಆ? ಅರವತ್ತ. ನಿವೇಶನ ಲೆಕ್ಕಗಳು. ಆ, ನಿವೇಶನ ಬೆಲೆ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳ್ನೂರ ಹದಿನಾರು ಇಪ್ಪತ್ತೈದು. ಕೂಲಿ ಕೆಲಸ ಇಪ್ಪತ್ತೇಳು ಸಾವಿರದ ಎಂಟುನೂರು. ಕಾನೂನು ಶುಲ್ಕ ಎರಡು ಸಾವಿರದ ಐವತ್ತೆರಡು ಐವತ್ತು. ಲೇಔಟ್ ಚಾರ್ಜ್ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತು. ವಿದ್ಯುತ್ ದೀಪದ ಖಾತೆ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂದು. ಒಟ್ಟು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ನೂರ ಅರವತ್ತೊಂಬತ್ತು ಎಪ್ಪತ್ತೈದು. ಆ, ಇದು ಜಮಾ ಖರ್ಚು ಇಪ್ಪತ್ತಾರು ಲಕ್ಷದ ಎರಡು ಸಾವಿರದ ಐನೂರ ಹತ್ತು ಎಂಟು. ಅದು ಜಮಾ ಜಮಾ ಬಗ್ಗೆ. ಖರ್ಚು ಬ್ಯಾಂಕ್ ಲೆಕ್ಕಗಳು. ಎಸ್ ಬಿ ಐ ಬ್ಯಾಂಕ್ ಹಲಸೂರು ಶಾಖೆ ಹನ್ನೆರಡು ಲಕ್ಷದ ತೊಂಬತ್ತೊಂದು ಸಾವಿರದ ನಾಲ್ನೂರ ಎಪ್ಪತ್ತು. ಇತರೆ ವೆಚ್ಚಗಳು ಲೆಕ್ಕ ಪರಿಶೋಧ ಸಾವಿರದ ಆರುನೂರ ತೊಂಬತ್ತೇಳು. ಪೀಠೋಪಕರಣ ಹನ್ನೆರಡು ಸಾವಿರದ ಮುನ್ನೂರು. ಸದಸ್ಯರಿಗೆ ಹೆಚ್ಚುವರಿ ಷೇರು ಎಂಬತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂದು. ಸದಸ್ಯರಿಗೆ ಸಾಲ ನೀಡಿದ್ದು ಮೂರು ಲಕ್ಷದ ಎಂಬತ್ತೇಳು ಸಾವಿರ. ಪ್ರಿಂಟರ್ ಖರೀದಿ. ಸದಸ್ಯರ ನಿವೇಶನ ಠೇವಣಿ ಎರಡು ಲಕ್ಷದ ತೊಂಬತ್ಮೂರು ಸಾವಿರದ ಎಂಟುನೂರ ಮೂವತ್ತೆಂಟು. ಸದಸ್ಯರ ಡಿವಿಡೆಂಡ್ ಹದಿನೇಳು ಸಾವಿರದ ಆರುನೂರ ಅರವತ್ತೊಂಬತ್ತು. ತೊಂಬತ್ತೇಳು ತೊಂಬತ್ಮೂರರ ಅಮಾನತು ಮೂರು ಸಾವಿರದ ಐನೂರು. ಇಪ್ಪತ್ತೊಂದು ಇಪ್ಪತ್ತೆರಡರ ಅಮಾನತು ನಲವತ್ತೆರಡು ಸಾವಿರದ ನೂರ ಅರವತ್ತೊಂದು. ಇಂದಿನ ಸಾಲಿನ ಲಾಭ ಅಪದಾನ ನಿಧಿಗೆ ವರ್ಗಾವಣೆ ಇಪ್ಪತ್ತು ಸಾವಿರದ ನಾಲ್ನೂರ ಹದಿನಾಲ್ಕು ಅರವತ್ತೆಂಟು. ಒಟ್ಟು ಎಂಟು ಲಕ್ಷದ ಎಪ್ಪತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಐವತ್ತೆಂಟು. ಆಡಳಿತಾತ್ಮಕ ವೆಚ್ಚಗಳು ಸಿಬ್ಬಂದಿ ವೇತನ ನಲವತ್ತು ಸಾವಿರ. ಲೆಕ್ಕ ಪರಿಶೋಧನಾ ವರದಿ ಸಿದ್ಧಪಡಿಸುವುದು ಹನ್ನೊಂದು ಸಾವಿರ. ಕಚೇರಿ ನವೀಕರಣ ಈ ಇಲ್ಲಿ ಈ ಆಫೀಸ್ದು ಎಪ್ಪತ್ತೊಂಬತ್ತು ಸಾವಿರ. ಕಚೇರಿ ಬಾಡಿಗೆ ಅರವತ್ತೈದು ಸಾವಿರದ ಐನೂರ ಐವತ್ತೈದು ಬಿಬಿಎಂಪಿಗೆ ತಲುಪಿಸ್ತಾ ಇರೋದು ಇದು. ಬಡಗಿ ವೆಚ್ಚ ಹದಿನೇಳು ಸಾವಿರ. ಸ್ಟೇಷನರಿ ಮತ್ತು ಜೆರಾಕ್ಸ್ ಇಪ್ಪತ್ತು. ರಾಜ್ಯೋತ್ಸವದ ದೇಣಿಗೆ ಐದು ಸಾವಿರ. ಪತ್ರಿಕಾ ಪ್ರಕಟಣೆ ಐದು ಸಾವಿರ. ಸಭಾ ವೆಚ್ಚ ಹದಿನೈದು ಸಾವಿರ. ಸುಣ್ಣ ಬಣ್ಣ ಬಳಸಿದ್ದು ಹದಿನಾರು ಸಾವಿರದ ಆರುನೂರ ಆರು. ದಾವಾ ವೆಚ್ಚ ಐದು ಸಾವಿರ. ಕಾನೂನು ಸಲಹೆಗಾರರ ಫೀಸು ಇಪ್ಪತ್ತೆರಡು ಸಾವಿರದ ಐನೂರು. ವಕೀಲರ ಶುಲ್ಕ ಅರವತ್ತು ಸಾವಿರ. ವಾರ್ಷಿಕ ಮಹಾಸಭೆ ವೆಚ್ಚ ಅರವತ್ತು ಸಾವಿರ. ಬ್ಯಾಂಕ್ ವೆಚ್ಚ ಸಾವಿರದ ಆರುನೂರ ತೊಂಬತ್ತೇಳು. ಒಟ್ಟು ನಾಲ್ಕು ಲಕ್ಷದ ಇಪ್ಪತ್ಮೂರು ಸಾವಿರದ ಮುನ್ನೂರ ಐವತ್ತೆಂಟು. ಅಕೈರು ಶುಲ್ಕ ಹದಿನಾಲ್ಕು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಐವತ್ತು. ಒಟ್ಟು ಸರಾಸರಿ ಇಪ್ಪತ್ತಾರು ಲಕ್ಷದ ಎರಡು ಸಾವಿರದ ಐನೂರ ಹತ್ತು ಎಂಟು. ಇದು ಬಂದು ಜಮಾ ಖರ್ಚು, ಇದು ಲಾಭ ನಷ್ಟ ಆಗತ್ತೆ. ಇನ್ನೊಂದು ಎರಡು ಪೇಜ್ ಇದೆ. ಲಾಭ ಲಾಭ ನಷ್ಟದ ತಕ್ತೆ. ಆಡಳಿತಾತ್ಮಕ ವೆಚ್ಚಗಳು ಜಮಾ ಖರ್ಚು ತಕ್ತೆಯಂತೆ ನಾಲ್ಕು ಲಕ್ಷದ ಇಪ್ಪತ್ಮೂರು ಸಾವಿರದ ಮುನ್ನೂರ ಐವತ್ತೆಂಟು. ಕರ್ನಾಟಕ ರಾಜ್ಯ ಹೌಸಿಂಗ್ ಬೋರ್ಡ್ ಹೆಚ್ಚುವರಿ ಡೆಪಾಸಿಟ್ ತೊಂಬತ್ತು. ಪೀಠೋಪಕರಣಗಳು ಮುನ್ನೂರ ನಲವತ್ನಾಲ್ಕು. ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಮಾನತು ಒಂಬತ್ತು ಸಾವಿರದ ನೂರ ಎಂಟು ಅರವತ್ತೊಂದು. ಒಟ್ಟು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಒಂಬೈನೂರ ಅರವತ್ತೊಂದು. ಅವಕಾಶಗಳು ಲೆಕ್ಕ ಪರಿಶೋಧನೆ ಶುಲ್ಕ ಒಂಬೈನೂರ ಐವತ್ಮೂರು ಹೋದ ವರ್ಷದ್ದು. ಸಾಲದ ನಿಧಿ ಮೂರ್ ಮೂರು ಲಕ್ಷದ ಐವತ್ತು ಸಾವಿರ. ಒಟ್ಟು ಮೂರು ಲಕ್ಷದ ಐವತ್ತು ಸಾವಿರದ ಒಂಬೈನೂರ ಐವತ್ಮೂರು. ನಿವ್ವಳ ಲಾಭಗಳು ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೈದು ಮೂವತ್ನಾಲ್ಕು. ಇತರೆ ಲಾಭಗಳು ಜಮಾ ಖರ್ಚು ತಕ್ಕಂತೆ ಹದಿನೆಂಟು ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೆಂಟು. ಸಾಲದ ಮೇಲಿನ ಬಡ್ಡಿ ಅರವತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಜಮಾ ಖರ್ಚು ತಕ್ಕಂತೆ ಕರ್ನಾಟಕ ರಾಜ್ಯ ಹೌಸಿಂಗ್ ಬೋರ್ಡ್ ಅಮಾನತು ಹತ್ತು ಸಾವಿರದ ಮುನ್ನೂರ ಎಂಬತ್ತೆರಡು ಅರವತ್ತೊಂದು. ಹೆಚ್ಚಿಗೆ ಸಾಲ ವಸೂಲಿ ಹಿಂದಿನದು ಐವತ್ತೆರಡು ಎಪ್ಪತ್ತೈದು. ಮಹಾಸಭೆಗೆ ಕಾದಿರಿಸಿದ ಮುನ್ನೂರ ಅರವತ್ತಾರು ಐವತ್ತು. ಶುಲ್ಕ ವ್ಯತ್ಯಾಸ ಒಂಬತ್ತು ಆ ಎಪ್ಪತ್ನಾಲ್ಕು ಸಾವಿರದ ಐನೂರ ತೊಂಬತ್ತೈದು. ನಿವೇಶನ ಮಾರಾಟ ಮೊತ್ತ ಹತ್ತು ಲಕ್ಷದ ಎಪ್ಪತ್ತು ಸಾವಿರ. ಒಟ್ಟು ಹನ್ನೊಂದು ಲಕ್ಷದ ಅರವತ್ಮೂರು ಸಾವಿರದ ನಾಲ್ನೂರ ಎಂಬತ್ತೆಂಟು ತೊಂಬತ್ತೈದು. ಈಗ ಆಸ್ತಿ ಜವಾಬ್ದಾರಿ ತಕ್ತೆ. ಅಧಿಕೃತ ಷೇರು ಬಂಡವಾಳ ಒಂದು ಲಕ್ಷ, ಪಾವತಿಯಾದ ಷೇರು ಮೂರು ಮೂರು ಲಕ್ಷದ ಐವತ್ಮೂರು ಸಾವಿರ. ಅಪದಾನ ನಿಧಿ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಐವತ್ತೊಂಬತ್ತು ಐವತ್ ಐವತ್ಮೂರು ಪೈಸಾ. ಇತರ ನಿಧಿಗಳು: ಕಟ್ಟಡ ನಿಧಿ ಸಾವಿರದ ನಾಲ್ನೂರ ಮೂವತ್ತೊಂಬತ್ತು, ಡಿವಿಡೆಂಡ್ ಸಮತೋಲನ ಸಾವಿರದ ನೂರ ಐವತ್ತೈದು, ಓಕು ಬಾಕಿ ನಿಧಿ ಸಾವಿರದ ನಲವತ್ತೆರಡು, ಸಹಕಾರ ಶಿಕ್ಷಣ ನಿಧಿ ನಾಲ್ನೂರ ಹದಿನೇಳು, ಪೀಠೋಪಕರಣ ಸವಕಳಿ ನಿಧಿ ಇಪ್ಪತ್ತಾರು ಸಾವಿರದ ಹದಿನಾರು, ಸಾಲದ ನಿಧಿ ಮೂರು ಲಕ್ಷದ ಐವತ್ತು ಸಾವಿರ. ಒಟ್ಟು ಮೂರು ಲಕ್ಷದ ಎಂಬತ್ತು ಸಾವಿರ ಎಪ್ಪತ್ತೊಂದು. ನಿ- ನಿವೇಶನ ಮಾರಾಟ ಮೊತ್ತ ಇಲ್ಲ ಅದರಲ್ಲಿ. ಸಾಲಗಳು: ಕರ್ನಾಟಕ ಹೌಸಿಂಗ್ ಫೆಡರೇಷನ್ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು ಇಪ್ಪತ್ತೈದು, ಕರ್ನಾಟಕ ಹೌಸಿಂಗ್ ಬೋರ್ಡ್ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತೊಂಬತ್ತು, ಒಂದು ಲಕ್ಷ ಹದಿನೇಳು ಸಾವಿರದ ಏಳ್ನೂರ ಮೂವತ್ತಾರು ಇಪ್ಪತ್ನಾಲ್ಕು. ಇತರೆ ಜವಾಬ್ದಾರಿಗಳು ಇಲ್ಲ. ಲಾಸ್ಟ್, ಹಾ. ಲೆಕ್ಕ ಪರಿಶೋಧನಾ ಶುಲ್ಕ ಹಿಂದಿನದು ಒಂಬೈನೂರ ಐವತ್ಮೂರು. ನಿವ್ವಳ ಲಾಭಗಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಗೆ ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೈದು ಮೂವತ್ನಾಲ್ಕು. ಹಿಂದಿನದು ಸಾಲಗಳ ನಷ್ಟ ಜಾತ ಮೈನಸ್ ಮಾಡಿ ಈಗ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೆರಡು ರೂಪಾಯಿ ಪ್ರಾಫಿಟ್ ಆಗಿದೆ ಈ ವರ್ಷಕ್ಕೆ. ಹ್ಮ್ ದಾತ್ರಿ.
ಇಪ್ಪತ್ತು What is the
ಅದೇ. Five five and five Command E M E House Building Cooperative Society Limited, Yeshwanthpur. Budget list for the year two thousand twenty five twenty six. Income: interest amount by loan eighty thousand, share fee, admission fees etcetera twenty five thousand, interest from bank five thousand, interest from K V M M thousand rupees, donation from members fifty thousand, rent from vacate site. ಈಗ ಸೈಟ್ ತಿಪ್ಸಂದ್ರದಲ್ಲಿ ಬಾಡಿಗೆ ಕೊಟ್ಟಿದ್ದೀವಿ, ಆ ಸೈಟ್ ಇದು ತೊಂಬತ್ತಾರು ಸಾವಿರ ರೂಪಾಯಿ. Rent from B B M P shop ಇದ್ದಿದ್ದು ಎಂಬತ್ನಾಲ್ಕು ಸಾವಿರ ರೂಪಾಯಿ. ಒಟ್ಟು ಮೂರು ಲಕ್ಷದ ನಲವತ್ತೊಂದು ಸಾವಿರದ ಚಿಲ್ಲರೆ. Expenditure: salary to staff sixty thousand, Jan B O D meeting expense thirty thousand, A G M expense seventy thousand, printing stationery twenty thousand, auditor fee fifteen thousand, legal adviser fees twenty thousand, departmental fees ten thousand, court fee thirty, puja expenses five thousand, Dasara puja ten thousand, miscellaneous three thousand. Total ಎರಡು ಎರಡು ಲಕ್ಷದ ಎಪ್ಪತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ಇದು ಮ- ಮುಂದಿನ ವರ್ಷದ ಅವಯವಗಳಲ್ಲಿ ಇದು ಮಾಡ್ಕೊಂಡಿದ್ದೀವಿ.
ಅನುಮೋದಿಸಿ.
ಇದನ್ನ ಅನುಮೋದಿಸ್ಬೇಕಂತ ಕೇಳ್ಕೊಂಡೆ. Thank you sir.
Thank you, ಧನ್ಯವಾದಗಳು ಉಪಾಧ್ಯಕ್ಷರಿಗೆ.
ಇಲ್ಲಿ ಬರ್ದಿರೋದನ್ನ ಹೇಳ್ಬಿಡ್ತೀನಿ, ಮತ್ತೆ ಓದ್ಬೇಕಾ? ಓದಾ? ಏ ಓದ್ಬಿಡ್ತೀನಿ ಬಿಡಿ, ಎಲ್ಲ ಹೇಳ್- ಹೇಳ್ಬಿಡ್ತೀನಿ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ದೇವದಿನ ಆಗಿರುವ ಸದಸ್ಯ ಬಂಧುಗಳಿಗೆ ಗೌರವಪೂರ್ವಕ ಶ್ರದ್ಧಾಂಜಲಿ ಅರ್ಪ- ಸಮರ್ಪಿಸಿ ಆತ್ಮಗಳಿಗೆ ಚಿರಶಾಂತಿಯನ್ನು ಕೋರುವುದು ನಮ್ಮ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರಸಕ್ತ ಆಡಳಿತ ಮಂಡಳಿ ಸೊಸೈಟಿಯ ಪರವಾಗಿ ಕಾರ್ಯನಿರ್ವಹಣೆ ಹೊರತಾಗಿ ಕುರಿತಾಗಿ ಹಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ನಮ್ಮ ಆಡಳಿತ ಮಂಡಳಿಯ ಕಾಲಕಾಲಕ್ಕೆ ಸರ್ಕಾರದ ಸೂಚನೆಗಳನ್ನ ಅನುಗುಣವಾಗಿ ಸಂಸ್ಥೆಯ ನಿಯಮಾನುಸಾರ ಬರೇ ಹಲಸೂರು ಓ, ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಒಂದೇ ಇತ್ತು ಕೊಡ್ರೆ, ನಾವು ಬಂದ ಮೇಲೆ ಬೆಂಗಳೂರು ನಗರ ಗ್ರಾಮಾಂತರ ನಾವಿರ್ತೀವೋ ಸಾಯ್ತೀವೋ ಗೊತ್ತಿಲ್ಲ, ನಿಮ್ಮಂಥವ್ರು ಬಂದ್ರೆ ವ್ಯಾಪ್ತಿ ಜಾಸ್ತಿ ಆಗ್ಲಿ ಅಂತೇಳಿ ಅದಕ್ಕೆ ಹಿಂದೆ ಬಿದ್ದು ಅದನ್ನ ಅಪ್ಡೇಟ್ ಮಾಡಿಸಿದ್ವಿ. ಇಪ್ಪತ್ತೊಂದನೇ ಇಪ್ಪತ್ತೊಂದು ಇಪ್ಪತ್ತೆರಡು ಸಾಲ ಮಹಾಸಭೆಯ ನಿರ್ಣಯದಂತೆ ಕಾರ್ಯಕಾರಿ ಆಡಳಿತ ಮಂಡಳಿಗಳು ತೀರ್ಮಾನದಂತೆ ಪ್ರತಿಫಲವಾಗಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದ ನೀಡುತ್ತಿದ್ದ ಸದಸ್ಯರ ಅನುಕೂಲಕ್ಕಾಗಿ ಐವತ್ತು ಸಾವಿರ ಒಂದು ಲಕ್ಷದವರೆಗೂ ಸಾಲ ನೀಡುತ್ತಿದ್ದೇವೆ. ಯಾವುದು ಅದು ಒಂದು ಲಕ್ಷ ಅಂದ್ರೆ ಈ ಬಂದಿದ್ದು ಹತ್ತು ಲಕ್ಷದ ಏನ್ ತೀರ್ಮಾನ ತಗೊಂಡು ಇದು ಮಾಡಿದ್ವಿ, ಅದರಿಂದ ಈಗ ಒಂದೊಂದು ಲಕ್ಷ ಕೊಡ್ತಾ ಇದೀವಿ. ಅದು ಪ- ಆಮೇಲೆ ಆ, ಈ ಇದನ್ನೇ ಇಲ್ಲಿ ಹೇಳ್ ಹೇಳ್ಕೊಂಡ್ ಬರ್ತೀನಿ ನೋಡ್ರೆ. ಸೊಸೈಟಿಗೆ ಬಲ ತಂದು ಕೊಡುವ, ಸದಸ್ಯರಿಗೆ ಸಂತೋಷ ಕೊಡುವ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸುತ್ತೇವೆ. ನಮ್ಮ ಸೊಸೈಟಿ ಎಪ್ಪತ್ತಾರರಲ್ಲಿ ಹೊಸ ತಿಪ್ಸಂದ್ರ ಬಡಾವಣೆಯಲ್ಲಿ ಲೇಔಟ್ ನಿರ್ಮಾಣ ಮಾಡಿತ್ತು. ಬಡಾವಣೆಯಲ್ಲಿ ನಮ್ಮ ಸೊಸೈಟಿಯ ಸ್ವತ್ತು ಸಾವಿರದ ಎಂಬತ್ನಾಲ್ಕು ಜಾಗವನ್ನು ನಲವತ್ತೇಳು ವರ್ಷಗಳಿಂದ ಹಿಂದಿನ ಆಡಳಿತ ಮಂಡಳಿಗಳು ಸೊಸೈಟಿಯ ಸ್ವಾಧೀನಕ್ಕೆ ಪಡೆಯದೆ ಸ್ಥಳದಲ್ಲಿ ಬೇರೆಯವರು ಖಾಲಿ ಜಾಗಕ್ಕೆ ಬಾಡಿಗೆ ಪಡೆದು ಅನುಭವಿಸುತ್ತಿದ್ದರು. ಇಂತಹ ಸ್ಥಳವನ್ನು ಪತ್ತೆ ಹಚ್ಚಿ ಸಾಕಷ್ಟು ಪ್ರಯತ್ನಗಳ ನಡುವೆ ಸ್ಥಳೀಯವಾಗಿ ಪ್ರಭಾವಿಗಳಾಗಿರುವ ಗೌರವಾನ್ವಿತ ಸದಸ್ಯರಾದ ಶ್ರೀಮತಿ ಚಂದನಾ ಅಮೃತ್ ರೆಡ್ಡಿ ಅವರ ಸಂಪೂರ್ಣ ಬೆಂಬಲವನ್ನು ಪಡೆದು ಸಹಕಾರದಿಂದ ಸೊಸೈಟಿಯ ಎಪ್ಪತ್ತೊಂಬತ್ತರ ಹಂಚಿದ್ದ ಬಡಾವಣೆಯಲ್ಲಿ ಸೊಸೈಟಿಗೆ ಸೇರಿದ್ದ, ಒಂದು ನಿಮಿಷ ಪ್ಲೀಸ್, ಸೇರಿದ್ದಾದರೆ ಭೂಮಾಫಿಯಾಗಳ ಕೈವಶವಾಗಿದ್ದ ಸರಿಸುಮಾರು ಸಾವಿರದ ಎಂಬತ್ನಾಲ್ಕು ಅಡಿ ಚದರಡಿ ಜಾಗವನ್ನು ಸೊಸೈಟಿಗೆ ವಶಕ್ಕೆ ಪಡೆಯಲಾಗಿದೆ ಎಂದು ಹೇಳಬಯಸುತ್ತೇನೆ. ನೀತಿ ನಿಯಮಗಳ ಅನುಗುಣವಾಗಿ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿ ಆ ಪ್ರಕಾರವಾಗಿ ಅಗ್ರಿಮೆಂಟ್ ಮೂಲಕ ಏಳು ಮೂರು ಇಪ್ಪತ್ತೈದರಂದು ಅಡ್ವಾನ್ಸ್ ಒಂದೂವರೆ ಲಕ್ಷ, ಅದು ಆಡಿಟಲ್ಲಿ ಓಡಿಸಿದ್ವಿ ನೋಡಿ, ಪಡೆದು ಮಾಸಿಕ ಎಂಟು ಸಾವಿರಗಳನ್ನು ಬಾಡಿಗೆ ಸೊಸೈಟಿಗೆ ಆದಾಯ ಬರುವಂತೆ ಮಾಡಲಾಗಿದೆ. ಇದಕ್ಕೂ ಸಹ ಪಟ್ಟಭದ್ರರು ಇದನ್ನು ತಡೆಯಲು ಇನ್ನಿಲ್ಲದ ಪ್ರಯತ್ನಗಳನ್ನು ನಡೆಸಿದರು. ಇದನ್ನೆಲ್ಲ ಮೆಟ್ಟು ನಿಂತು ಸೊಸೈಟಿಗೆ ಸ್ಥಿರ ಆಸ್ತಿ ಉಳಿಯುವಂತೆ ಮಾಡುವಲ್ಲಿ ನಮ್ಮ ಆಡಳಿತ ಮಂಡಳಿ ಯಶಸ್ವಿಯಾಗಿದೆ.
ನಮಗೆ ನೇರವಾದ ಗೌರವಾನ್ವಿತ ಶ್ರೀಮತಿ ಚಂದನ ಅಮೃತ್ ರೆಡ್ಡಿ ಅವರ ಕುಟುಂಬ ವರ್ಗಕ್ಕೆ ಆಡಳಿತ ಮಂಡಳಿ ಪರವಾಗಿ ಕೃತಜ್ಞತೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ಸೊಸೈಟಿಯ ಕಾರ್ಯಕ್ಷಮತೆ, ಸದಸ್ಯರಿಗೆ ನೀಡುತ್ತಿದ್ದ ವೈಯಕ್ತಿಕ ಜಾಮೀನು ಸಾಲದ ಮೊತ್ತ ಒಂದು ಲಕ್ಷಕ್ಕೆ ಏರಿಸಿರುವುದು ನಮ್ಮ ಆವರಣದಲ್ಲಿರುವ ಬೇನಾಮಿಯಾಗಿ ಬೇರೆಯವರ ಮೂಲಕ ಬಡ್ಡಿಯನ್ನು ಬಿಡುವ ಮಾಫಿಯಾಗಳಿಗೆ ತುತ್ತಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಆರರಂದು ಕಾರ್ಯಾಗಾರದ ಕಮಾಂಡೆಂಟ್ ಎಂ ಡಿ ಅವರ ಅಧ್ಯಕ್ಷತೆಯಲ್ಲಿ ಸೈನಿಕ ಸಮ್ಮೇಳನದಲ್ಲಿ ನಮ್ಮ ಸೊಸೈಟಿಯ ಅಭಿವೃದ್ಧಿಯನ್ನು ಸಹಿಸದ ಪಟ್ಟಭದ್ರ ಹಿತಾಸಕ್ತಿಗಳು ಸೊಸೈಟಿಯ ವಿರುದ್ಧ ದೂರು ನೀಡಿದ ಸಂದರ್ಭದಲ್ಲಿ ಮಾನ್ಯ ಆಡಳಿತ ಮಂಡಳಿ ಇದಕ್ಕೆ ಸಂಬಂಧಪಟ್ಟ ಪ್ರಾಧಿಕಾರವನ್ನು ಸಂಪರ್ಕಿಸುವಂತೆ, ಇಂತಹ ವಿಚಾರಗಳನ್ನು ಯಾವುದೇ ದೂರುಗಳನ್ನು ನೀಡದಂತೆ ನಿರ್ದೇಶನ ನೀಡಿ ಆಡಳಿತ ಮಂಡಳಿಸುವ ನಿರ್ಣಯದ ಪ್ರತಿ ಕೂಡ ನಂತರ ಇದೆ. ಇದರ ಪರಿಣಾಮ ಸೈನಿಕ ಸಮ್ಮೇಳನದಲ್ಲಿ ವಿಚಾರವನ್ನು ಪ್ರಸ್ತಾಪಿಸಿದ ಕಾರಣ ಸಾವಿರದ ಒಂಬೈನೂರ ಐವತ್ತೈದರಿಂದ ಕ್ರೆಡಿಟ್ ಮತ್ತು ಹೌಸಿಂಗ್ ಸೊಸೈಟಿಗಳಿಗೆ ಮಹಾಸಭೆಯ ಕಾರ್ಯಾಗಾರದ ವ್ಯಾಪ್ತಿಯ ಒಳಗೆ ಅನುಮತಿ ನಿರಾಕರಿಸಲು ನಿರಾಕರಿಸಿದ ಕಾರಣ ಮಹಾಸಭೆಯನ್ನು ಕಾರ್ಯಾಗಾರದ ಹೊರಗಡೆ ಮಾಡುವ ಸಂದರ್ಭ ಒದಗಿ ಬಂದಿದೆ. ಸಾವಿರದ ಒಂಬೈನೂರ ಐವತ್ತೈದರಿಂದ ಹೌಸಿಂಗ್ ಸೊಸೈಟಿಯಿಂದ ಸದಸ್ಯರಿಗೆ ನೀಡುತ್ತಿದ್ದ ಸಾಲ ಕಾರ್ಮಿಕರ ವೇತನದಿಂದ ಕಟಾಯಿಸಿ ಸೊಸೈಟಿಗೆ ನೀಡುತ್ತಿದ್ದ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸಿ ವೇತನದಲ್ಲಿ ಕಟಾವು ಮಾಡುವುದಿಲ್ಲವೆಂದು ಆಡಳಿತ ಮಂಡಳಿಯು ಸೊಸೈಟಿಗೆ ಲಿಖಿತ ರೂಪದಲ್ಲಿ ಪತ್ರ ನೀಡಲಾಗಿತ್ತು. ಸೊಸೈಟಿಯನ್ನು ಕಾನೂನಾತ್ಮಕವಾಗಿ ಸದಸ್ಯರಿಗೂ ನೀಡಿದ ವೇತನ ಕಟಾವು ಮಾಡಬೇಕೆಂದು ಮನವಿ ಸಲ್ಲಿಸಿದರೂ ಆಡಳಿತ ಮಂಡಳಿ ಒಪ್ಪಲಿಲ್ಲ. ಸೊಸೈಟಿ ಆಡಳಿತ ಮಂಡಳಿ ತುರ್ತು ಸಭೆಯನ್ನು ಕರೆದು ಕ್ರೆಡಿಟ್ ಮತ್ತು ಹೌಸಿಂಗ್ ಬೆನ್ನೆಲುಬಾಗಿ ಇರುವ ಸಹಕಾರಿ ಚಳವಳಿಗೆ ಪರಿಪೂರ್ಣವಾಗಿ ಬೆಂಬಲಿಸುವ ಹಿರಿಯ ವಕೀಲ ನಂಜಾರೆಡ್ಡಿ ಅವರು ಇಪ್ಪತ್ತೆರಡು ಇಪ್ಪತ್ತೈದರಂದು ಲೀಗಲ್ ನೋಟಿಸ್ ನೀಡಲಾಯಿತು. ಲೀಗಲ್ ನೋಟಿಸ್ ನಂತರ ಗೌರವಾನ್ವಿತ ಕಮಾಂಡೆಂಟ್ ಎಂ ಡಿ ಅವರು ವೇತನದಲ್ಲಿ ಕಟಾವು ಮಾಡುವುದಿಲ್ಲ ಎಂದು ಪತ್ರ ನೀಡಿದ ಅಧಿಕಾರಿಯನ್ನು ಕರೆದು ಎಂ ಡಿ ಮತ್ತು ವ್ಯವಸ್ಥಾಪಕರು ವೇತನದಲ್ಲಿ ಕಟಾವು ಮಾಡಬೇಕೆಂದು ಆದೇಶಿಸುತ್ತಾರೆ. ಇದರಲ್ಲಿ ಅಲ್ಲಿಂದ ವೇತನ ನಿಯಮಿತವಾಗಿ ಸದಸ್ಯರಿಗೆ ನೀಡಿದ ಹಣ ಬರುತ್ತಿದೆ. ಗೌಡ್ರೆ, ಈ ಪ್ಯಾರಾದಲ್ಲಿ ಹೇಳ್ತೀನಿ ಗೌಡ್ರೆ, ಈ ಈ ಪ್ಯಾರಾದಲ್ಲಿ ಕಮಾಂಡೆಂಟ್ ಅವರಿಗೆ ನಾವು ಒನ್ not two ಎರಡು ತಿಂಗಳು ಜೈಲು, ಹತ್ತು ಸಾವಿರ ರೂಪಾಯಿ ಫೈನು ಕಾನೂನಲ್ಲಿ ಅವಕಾಶ ಇರೋದು ಕೊಟ್ಟಿದ್ದಕ್ಕೆ ಕಮಾಂಡೆಂಟ್ ಕರೀತಾರೆ. ಅವಾಗ ಇ ಒ ಬರ್ತಾರೆ, X Y Z D O ಬಂದಾಗ ಹೇಳ್ತಾರೆ, ನಿಮ್ ಮೆಂಬರೇ ಅಲ್ಲಿ ಸೈನಿಕ ಸಮ್ಮೇಳನದಲ್ಲಿ ಇದು ಮಾಡ್ತಾರೆ, ನಾವ್ ಹೆಂಗ್ ನಿಮ್ ಕಟ್ ಮಾಡ್ಲಿ ಅಂತ ಕೇಳ್ತಾರೆ. ಆಮೇಲೆ ಕಮಾಂಡೆಂಟ್ ಅವರು ಇದು ಕಾನೂನಾತ್ಮಕ ಕ್ರಮ ತಗೊಂಡು ಇಮಿಡಿಯೇಟ್ ಆಗಿ ಮಾರನೇ ತಿಂಗಳಿಂದ ಪೇಮೆಂಟು, ಕೆಲವ್ರು ಗೊತ್ತು ಕೈಯಿಂದ ಕೊಡಲ್ಲ, ನಿಮ್ಗೆ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅಂತ, ಈಗ ಪೇಮೆಂಟ್ ರಿಕವರಿ ಆಗ್ತಾ ಇದೆ. ಇದಕ್ಕೂ ಇದೇ ಶಕ್ತಿಗಳ ಕಾರಣ. ನಮ್ಮ ಸೊಸೈಟಿ ಏಳಿಗೆಯನ್ನು ಸಹಿಸಿದ ಬಡ್ಡಿ ಮಾಫಿಯಾ ಜನಗಳು ಸಹಕಾರಿ ಚಳವಳಿಯ ವಿರುದ್ಧ ಪಿತೂರಿ ಮಾಡುತ್ತಾ ಅಪಪ್ರಚಾರ ಕಿರುಕುಳವನ್ನು ನೀಡುತ್ತಿದ್ದಾರೆ. ಪಿತೂರಿಗಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ತಾವೆಲ್ಲರೂ ನಿರ್ಣಯ ಕೈಗೊಂಡು ಆಡಳಿತ ಮಂಡಳಿಗೆ ಕ್ರಮ ಕೈಗೊಳ್ಳಲು ಅನುಮತಿಸಬೇಕೆಂದು ವಿನಂತಿಸುತ್ತೇವೆ. ಐವತ್ತೆರಡರಲ್ಲಿ ಸೊಸೈಟಿ ಅಂದಿನಿಂದ ಆಡಳಿತ ಒಂದು ಅಧಿಕೃತ ಕಚೇರಿ ಇರಲಿಲ್ಲ. ಹನ್ನೆರಡರಲ್ಲಿ ಅಂದಿನ ಆಡಳಿತ ಮಂಡಳಿ ಶೂನ್ಯಗೊಳಿಸಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಆಡಳಿತಾಧಿಕಾರಿಯಾಗಿ ನೇಮಕಗೊಂಡ ಶ್ರೀಮತಿ ವಿನುತಾ ಅವರು ಸೊಸೈಟಿ ಅವರನ್ನು ಹುಡುಕಿಕೊಂಡು ಬಂದಾಗ ಅಂದಿನ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾಗದ ಸೂರ್ಯಪ್ರಕಾಶ್ ಮತ್ತು ಅವರ ನಮ್ಮ ರಫೀರಲ್ಲಿದ್ದಾರೆ, ಆ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಯಾಗಾರದ ಎಂ ಇ ಡಿ ವಿಭಾಗದಲ್ಲಿ ಸಣ್ಣ ಬೀರುವಿನಲ್ಲಿ ದಾಖಲೆಗಳನ್ನು ಇಟ್ಟಿದ್ದರು. ಸಹಕಾರಿ ಚಳವಳಿ ಸಹಕಾರಿ ಇಲಾಖೆಯ ಸಿಬ್ಬಂದಿಗಳು ಬಂದಾಗ ಕುಳಿತುಕೊಳ್ಳಲು ಒಂದು ಕುರ್ಚಿಯೂ ಸಹ ಇರಲಿಲ್ಲ. ನಂತರ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದ ನಾವುಗಳು ಕ್ರೆಡಿಟ್ ಕ್ರೆಡಿಟ್ ಸೊಸೈಟಿಯ ಪದಾಧಿಕಾರಿಗಳ ಸಹಕಾರದಿಂದ ಶಿಥಿಲಗೊಂಡಿದ್ದ ಕಚೇರಿಯನ್ನು ಪಡೆದುಕೊಂಡಿದ್ದೇವೆ ಕೊಂಡಿದ್ದೆವು. ಅದು ಸಹ ಕಳೆದ ಎರಡು ವರ್ಷಗಳಿಂದ ಗೋಡೆಗಳು ಕುಸಿದು ದಾಖಲೆಗಳು ಸುರಕ್ಷತೆಗೆ ಧಕ್ಕೆ ಆಗುತ್ತಿತ್ತು. ಆದ್ದರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಮಹಾಸಭೆ ನಿರ್ಣಯಿಸಿರುವಂತೆ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾಣಿಜ್ಯ ಸಂಕೀರ್ಣ ಮೂವತ್ತಾರು ಯಶವಂತಪುರ ಇಲ್ಲಿ ಕಚೇರಿ ಬಾಡಿಗೆಗೆ ಪಡೆದಿದ್ದೇವೆ. ಕರಾರಿನ ಬಾಡಿಗೆ ಏಳು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿಗಳಾಗಿದ್ದು, ಈ ಮೊತ್ತವನ್ನು ಸರಿದೂಗಿಸಲು ಅದರಲ್ಲಿಯ ಪುಟ್ಟ ಜಾಗವನ್ನು ಐದು ಸಾವಿರ ರೂಪಾಯಿಗಳಿಗೆ ಬಾಡಿಗೆ ಒಂದನೇ ತಾರೀಕು ಕರೆಕ್ಟಾಗಿ ಬಂದ್ಬಿಡುತ್ತೆ ಬಾಡಿಗೆ ಬಾಡಿಗೆ ನೀಡಿ ಅದರ ಹೊರೆಯನ್ನು ಸೊಸೈಟಿಗೆ ಕಡಿಮೆ ಮಾಡಿರುತ್ತೇವೆ. ಹಾಗೂ ಕಚೇರಿ ಲೆಕ್ಕಪತ್ರಗಳ ನಿರ್ವಹಣೆ ವ್ಯವಹಾರಗಳಿಗಾಗಿ ತಾಂತ್ರಿಕ ಸಿಬ್ಬಂದಿ ಶ್ರೀನಿವಾಸ್ ಅವರನ್ನು ನೇಮಕ ಮಾಡಿದ್ದೇವೆ. ಇಪ್ಪತ್ನಾಲ್ಕು ವರ್ಷದ ಸರ್ವಸದಸ್ಯರ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಮಹಾಸಭೆ ಕೂಡ ಇದೇ ಸಂದರ್ಭದಲ್ಲಿ ನಡೆಸಲಾಗುತ್ತಿದೆ. ವಿಷಯ ಸೂಚಿ ಪ್ರಕಾರ ಬೈಲಾ ಸಂಖ್ಯೆ ಒಂದು ಸೊಸೈಟಿಯ ವಿಳಾಸ ತಿದ್ದುಪಡಿಯನ್ನು ಸಭೆ ಅನುಮೋದಿಸಿತು. ಸಹಕಾರಿ ಇಲಾಖೆಯ ಕೆಲವು ತಾಂತ್ರಿಕ ಸಮಸ್ಯೆಯಿಂದ ತಿದ್ದುಪಡಿ ಅನುಮೋದನೆ ಆಗಿರುವುದಿಲ್ಲ. ಇದರಿಂದ ಮತ್ತೊಮ್ಮೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸರ್ವಸದಸ್ಯರ ಮಹಾಸಭೆಯು ಈ ಮೇಲ್ಕಂಡ ವಿಚಾರವನ್ನು ಅನುಮೋದಿಸಬೇಕೆಂದು ಕೋರುತ್ತೇನೆ. ಸೊಸೈಟಿಯ ಮುಂದಿನ ಯೋಜನೆಗಳು ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ ಮಾನ್ಯ ಸದಸ್ಯರುಗಳು ಅದರಿಂದ ಸೊಸೈಟಿಯ ಸದಸ್ಯತ್ವವನ್ನು ಹೊಂದಲು ಮಾನ್ಯ ಸದಸ್ಯರುಗಳು ಪ್ರೋತ್ಸಾಹಿಸಬೇಕೆಂದು ವಿನಂತಿಸುತ್ತೇನೆ. ಮಾನ್ಯ ಕಾರ್ಯಬಂಧುಗಳೇ, ಸಂಘದ ಚಟುವಟಿಕೆಗಳಿಗಾಗಿ ಸಹ ಪ್ರೋತ್ಸಾಹ ನೀಡುತ್ತಿರುವ ಗೌರವಾನ್ವಿತ commandant, M D, general manager works establishment ಎಲ್ಲ ಅಧಿಕಾರಿಗಳಿಗೂ, ಸಹಕರಿಸುತ್ತಿರುವ ಕಾರ್ಮಿಕ ಸಂಘದ ಪದಾಧಿಕಾರಿಗಳಿಗೂ, ವರ್ಕ್ಸ್ ಕಮಿಟಿಯ ಪದಾಧಿಕಾರಿಗಳಿಗೂ, ಸಹೋದರ ಸಂಘಟನೆಗಳಿಗೂ ನಮ್ಮ ಕೃತಜ್ಞತೆಗಳು. ನೈತಿಕ ಬೆಂಬಲ ನೀಡುತ್ತಿರುವ ಕೋಆಪರೇಟಿವ್ ಸೊಸೈಟಿಯ ಬಂಧುಗಳಿಗೂ ವಂದನೆಗಳು. ವಿಶೇಷವಾಗಿ ಕಾರ್ಯಗಳಲ್ಲಿ ನನ್ನೊಂದಿಗೆ ಕೈ ಜೋಡಿಸಿ ಆತ್ಮವಿಶ್ವಾಸ ವೃದ್ಧಿಸಿರುವ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ನಿರ್ದೇಶಕರು, ವೃತ್ತಿ ನಿರ್ದೇಶಕರಿಗೆ ನನ್ನ ಕೃತಜ್ಞತೆಗಳು. ಮುಖ್ಯವಾಗಿ ಸದಸ್ಯ ಬಂಧುಗಳು ವಿಶ್ವಾಸವಿಟ್ಟು ಕಾರ್ಯಚಟುವಟಿಕೆಗಳನ್ನು ಬೆಂಬಲಿಸಿ ಸಹಕಾರ ನೀಡುತ್ತಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ನಮಸ್ಕಾರ. ಅದು ಈಗ ಒಂದು ಐದು ವರ್ಷಕ್ಕೆ ಮಾಡಿದ್ದೀವಿ. ಅದು ಗೊಡ್ರೆ ಹಿಂಗಿದೆ. ಅದು ಸ್ಪಾಟಿಗೆ ಕರೆದ್ವಿ ನಾವು ಕೃಷ್ಣಗೌಡ ಹೋದಾಗ. ಅದು ತುಂಬಾ ಅದು ಕ್ಲಿಯರ್ ಕಟ್ ಆಗಿ ಮೆಂಬರ್ಸ್ಗೆ ಆಗಲ್ಲ, ಮೆಂಬರ್ಸ್ಗೆ ಅದು ಹಸ್ಕೊಳಕ್ ಆಗಲ್ಲ. ಯಾವನ್ ಬಿಲ್ಡಿಂಗ್ ಕಟ್ಟಿದ್ದಾನೋ ಅವನಿಗೆ ಅವನೇ ತಗೊಂಡಿರೋದು. ಬೇರೆಯವ್ರಲ್ಲಿ ಹೋಗಕ್ಕೂ ಆಗಲ್ಲ, ಇರೋಕ್ಕೂ ಆಗಲ್ಲ, ಕರೆಂಟು ಇಲ್ಲ, ಕೆಲವು ಸಮಸ್ಯೆಗಳಿದೆ. ಇರುವ ದಾಖಲೆಗಳಲ್ಲಿ ಮ್ಯಾನೇಜ್ ಮಾಡಿ ಅದಕ್ಕೆ ಸದರಿ ಆಸ್ತಿ ಮಾಡಿದ್ದೀವಿ. ಈಗ ನೀವು ಬಂದಿರೋದು ಕ್ರಮಬದ್ಧವಾಗಿ ಮಾಡಿ. ನಮ್ದು ಇನ್ನೇನು ಇಪ್ಪತ್ತ ಐದು, ಇನ್ನೊಂದು ಇಪ್ಪತ್ತೆಂಟಕ್ಕೆ ಚುನಾವಣೆ, ಬನ್ನಿ ಅಧಿಕೃತ ಮಾಡಿ, ನಾವು ನಿಮ್ ಜೊತೆ ಇರ್ತೀವಿ. ಕೆಲಸ ಎಷ್ಟಿದೆ ಅಂತೇಳಿ ಆ, ಇರೋದ್ರಲ್ಲಿ ಉಳ್ಸ್ಕೊಂಡಿದ್ದೀವಿ ಕೊಡ್ರೆ. ಇದು ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತಿದ್ದೀನಿ. ಯಾರೇನೇ ಟೀಕೆ ಮಾಡ್ಲಿ, ಟೀಕೆಗಳು ಸಾಯ್ತವೆ, ಮಾಡಿರುವಂಥ ಕೆಲಸಗಳು ನಿಲ್ತವೆ. ಅದು ನನಗೆ ಆತ್ಮಸಾಕ್ಷಿ ಇದೆ. ಅದನ್ನ ತಮ್ಮ ಇದನ್ನ ತುಂಬಾ ಗೌರವದಿಂದ ಸ್ವೀಕಾರ ಮಾಡಿ.
ಈಗ ಟೀಕೆ ಈಗ ನಮ್ಮ ವಿರುದ್ಧ ನಮ್ಮ ವಿರುದ್ಧ ಹೋಗಿ ಕಮಾಂಡೆಂಟ್ ಇದರಲ್ಲಿ ಇಡೀ ಸಾರ್ವಜನಿಕವಾಗಿ ಇದು ಮಾಡಿದಾಗ ಟೀಕೆಗಳಲ್ವ ಅದು? ಹ್ಮ್ ಇರ್ಲಿ ಗೌಡ್ರೆ, ಬಾ- ನಾ- ನಾವು ನಿಮ್ಮ ವಿಚಾರದಲ್ಲಿ ನಾನು ನೀವು ಸಂಘಟನೆ ಕೆಲಸ ಮಾಡಿರೋರು, ಈ ರಾಜ್ಯ ಮಟ್ಟದ ಹೋರಾಟಗಾರರ ಸಂಬಂಧ ಇರುವಂತ ಸಂಬಂಧಗಳು ನೀವು, ನಿಮ್ಗೆ ಆ ವಿವೇಕ ಇದೆ, ಆ ವಿವೇಚನೆ ಇದೆ, ಮಾತಾಡುವಂತ ಆ, ಅದೆಲ್ಲ ಇದೆ. ತಮ್ಮ ಅದನ್ನ ತಮ್ಮ ಇದನ್ನ ವಿಚಾರವನ್ನ ಗೌರವಿಸ್ತೀನಿ. ಆ, ಈಗ ಮುಂದಿನ ಆ,
ಮೆಂಬರ್ಶಿಪ್ ಚರ್ಚೆಯಲ್ಲಿ ವೋಟ್ ಮಾಡಿದ್ದೀರಾ ಸದಸ್ಯತ್ವ ತಗೋಬೇಕು ಅಂತ.
ಹಾ
ಲಾಸ್ಟ್ ಜನರಲ್ ಬಾಡಿ ಮೀಟಿಂಗ್ ಆದ ತಕ್ಷಣ ನಾನು ನಿಮ್ಮಲ್ಲೂ ಮತ್ತು ಹಲವು ನಿರ್ದೇಶಕರನ್ನು ಹೇಳಿದೆ, ಇನ್ಕ್ಲೂಡಿಂಗ್ ಕೃಷ್ಣೇಗೌಡ.
ನನ್ನ ಹೆಸರು ವಾಜಿದ್ ಶರೀಫ್ ಅಂತ. ನಾನು ಎಕ್ಸ್ ಇದಕ್ಕೆ ಡೈರೆಕ್ಟರ್ ಆಗಿದ್ದೆ. ಇವಾಗ ಸದ್ಯಕ್ಕೆ ಮೀಟಿಂಗ್ ಬಂದಿದ್ದೀನಿ, ಸ್ವಲ್ಪ ಲೇಟಾಗಿ ಬಂದೆ. ಇದ್ರ ಬಗ್ಗೆ ನಾನು ಏನು ಹೇಳೋದು, ಇದಕ್ಕೆ thanks.
Five one five Command Army Base Workshop House Building Cooperative Society ಬಗ್ಗೆ ಏನು ಅಭಿಪ್ರಾಯ ಇದೆ?
ಅಭಿಪ್ರಾಯ ಇವಾಗ ಚೆನ್ನಾಗಿ ನಡೀತಾ ಇದೆ. ಇದೇ ಥರ ಮುಂದಕ್ಕೆ ಹೊರಡಲಿ ಅಂತ ನನ್ನ ಪರಿಚಯ ಇದೆ ಸರ್.
ತಾವೇನಾಗಿದ್ದೀರಾ ಸರ್?
ನಾನು ಎಕ್ಸ್ ಡೈರೆಕ್ಟರ್ ಆಗಿದ್ದೆ. ಫೈವ್ ಫೈವ್ ಬಿಲ್ಡಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಇದ್ದೆ ನಾನು ಡೈರೆಕ್ಟರ್ ಆಗಿ. ಸದ್ಯಕ್ಕೆ ಇವಾಗ ರಿಟೈರ್ಡ್ ಆಗಿ ಮೈಸೂರಿನಲ್ಲಿದ್ದೀನಿ. ಮೈಸೂರಿಂದ ಬಂದಿದ್ದೀನಿ ಇವಾಗ.
ತಾವೆಲ್ಲಿಂದ ಬಂದಿದ್ದೀರಾ? ತಾವೇನಾಗಿದ್ದೀರಾ?
ನಾವು ಮೊಹಮ್ಮದ್ ರಫಿ, ex director, five one five Army Base Workshop Society. ಇದು ಇವತ್ತು ಜನರಲ್ ಬಾಡಿ ಮೀಟಿಂಗ್ ಬಂದಿದ್ದೀನಿ ನಾನಿಲ್ಲಿ. ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಮಟ್ಟಕ್ಕೆ ಹೋಗಿದೆ ಈಗ. ನಾವು ಡೈರೆಕ್ಟರ್ ಇರುವಾಗ ಅದು ಲ್ಯಾಂಡ್ ಲಿಟಿಗೇಷನ್ಸಲ್ಲಿ ಇತ್ತು. ಆ, ಹಳೆ ಅಲಾಟ್ ಸೈಟು. ಅಲ್ಲಿ ಎಷ್ಟೋ ಸಲ ನಾವು ಸರ್ವೆ ಮಾಡಿದ್ದೀವಿ. ಸರ್ವೆ ಮಾಡಿಬಿಟ್ಟು ನಮ್ಮ ನಮ್ಮ ಬಗ್ಗೆ ನಮ್ಮ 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 ಕಡೆ ಆಯ್ತದು. ಆವಾಗ ಆವಾಗ ತಿರ್ಗಾ ಅವ್ರು ದುಡ್ಡು ಕೊಟ್ಬಿಟ್ಟು ಬೇರೆಯವ್ರ ಸರ್ವೆನ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಬೇರೆ ಸರ್ವೆ ಕರ್ಕೊಂಡು ಬಂದ್ಬಿಟ್ಟು ತಿರ್ಗಾ ಉಲ್ಟಾ ಮಾಡಿಬಿಟ್ರು. ಅಲ್ಲಿಂದ ನಮ್ಗೆ ಬೇಜಾರಾಯಿತು. ಅವ್ರು ಟಕ್ಕರ್ ಕೊಡೋಕ್ಕೆ ನಮ್ಮ ಕೈನಲ್ಲಿ ಆಗಿಲ್ಲ. ಅದಕ್ಕೋಸ್ಕರ ನಾವು ಫರ್ದರ್ ಇಂಥವು ಯಂಗ್ಸ್ಟರ್ ಕೊಟ್ಬಿಟ್ಟು ಏನೆಲ್ಲ ಒಂದು ಒಳ್ಳೇದಾಗಲಿ ಅಂತ ನಾವು ಇವ್ರು ಅದೇ ಥರ ಅದು ಆಫೀಸ್ ಹಳೆ ಆಫೀಸೇ ಇಲ್ಲ, ನಮ್ಮ ಆಫೀಸೇ ಇರಲಿಲ್ಲ.
ಈಗ ನೋಡೋದಾದ್ರೆ ಹಳೆ ಆಫೀಸಿಗೂ ಈ ಆಫೀಸಿಗೂ ತುಂಬಾ ವ್ಯತ್ಯಾಸ ಇದೆ. ಇಲ್ಲ, ಎಲ್ಲೋ ಹೊರಗಡೆ ನೆಲದ ಮೇಲೆ ಕೂತ್ಕೊಂಡು, ಎಲ್ಲೋ ಬೆಂಚಲ್ಲಿ ಕೂತ್ಕೊಂಡು
ಈಗ ಹೊಸ ಇಲ್ಲ, ಎಲ್ಲಿ ನಾವು ಒಂದು ಸೆಕ್ಷನ್ನಲ್ಲಿ ಇಲ್ಲ ಅಂದರೆ ಕ್ಯಾಂಟೀನಲ್ಲಿ ಅಲ್ಲಿನ ಕೂತ್ಕೊಂಡು
ಅಲ್ಲಿ ಮೀಟಿಂಗ್ ಮಾಡ್ತೀವಿ. ಇವತ್ತು ಒಂದು ಒಳ್ಳೆ ವಾತಾವರಣದಲ್ಲಿ ಮಾಡ್ತಾ ಇದ್ದಾರೆ.
ಯಾ ತುಂಬ ಖುಷಿ ಆಯ್ತು.
ಅಧ್ಯಕ್ಷರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಅಧ್ಯಕ್ಷರು ಯಾರು?
ಇಲ್ಲ, ಅವರು ಅವರು ಅವರು.
ಇವಾಗ at present is the future is the future of cooperative society. ಇದು ಬಿಲ್ಡಿಂಗ್ ಕೋಆಪರೇಟಿವ್ ಸೊಸೈಟಿಗೆ ಫ್ಯೂಚರ್ ಆಗಿದೆ.
Okay
at present ಚೆನ್ನಾಗಿ ನಡೀತಾ ಇದೆ.
okay thank you.
Five and five Command Army Base Workshop Housing ಸೊಸೈಟಿಯ ಸರ್ವ ಸದಸ್ಯರ ಮಹಾಸಭೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಇವತ್ತು ನಮ್ಮ ಒಂದು ಏನೋ ಒಂದು ನೆಲೆ ಇರಲಿಲ್ಲ ನಮ್ಮ ಸೊಸೈಟಿಗೆ, ಒಂದು ನೆಲೆಯನ್ನು ಮಾಡಿ ಇವತ್ತು ಎರಡನೇ ಜನರಲ್ ಬಾಡಿ ಮೀಟಿಂಗ್ ಇವತ್ತು ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯ ನಿರ್ಣಯಗಳಾದವು. ಆ, ಮತ್ತೆ ಮೆಂಬರ್ಶಿಪ್ನ ಜಾಸ್ತಿ ಮಾಡಲಿಕ್ಕೆ ಆಡಿಟ್ ಅವರು ಹೇಳಿ ಹೇಳಿರೋದ್ರಿಂದ ಆ, ಕರೆ ಕೊಟ್ಟಿದ್ದೇವೆ ಸದಸ್ಯರಿಗೆ.
ಭಾರತದ ಪ್ರಜೆ ಹದಿನೆಂಟು ವರ್ಷ ಆದಮೇಲೆ ಎಲ್ಲರೂ ಮೆಂಬರ್ ಆಗ್ಬೋದು ಅಂತೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಬೈಲಾ ತಿದ್ದುಪಡಿ ಮಾಡಿದ್ದೀವಿ. ಆ ತಿದ್ದುಪಡಿ ಪ್ರಕಾರ ಮೆಂಬರ್ಸ್ ಆಗಿ ಅಂತೇಳಿ ಕರೆ ಕೊಟ್ಟಿದ್ದೇವೆ. ಮತ್ತೆ ನಮ್ಮ ಏನೇನು ಸಾಧನೆಗಳು ಮಾಡಿದ್ದೇವೆ, ಮತ್ತೆ ಕಳೆದ ಎರಡ್ ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಒಂದು ನಿರ್ಮಾಣ ಆದ ಫೈವ್ ಅಂಡ್ ಫೈವ್ ಲೇಔಟ್ನಲ್ಲಿ ಸಾವಿರದ ಚಿಲ್ಲರೆ ಅಡಿಗಳು ಜಾಗಗಳು ಯಾರೋ ಒತ್ತುವರಿ ಮಾಡ್ಕೊಂಡಿದ್ರು. ಅದನ್ನು ಹೋರಾಟ ಮಾಡಿ ಎಂಟು ಸಾವಿರ ಬಾಡಿಗೆ ಬರಂಗೆ ಮಾಡಿದ್ದೀವಿ. ಅದನ್ನು ಕ್ರಮಬದ್ಧವಾಗಿ ಫೈಟ್ ಮಾಡಿ ಜಾ ಜಾಗನ ತೆಗೆದುಕೊಂಡಿದ್ದೀವಿ. ಅದು ಎಂಟು ಸಾವಿರ ಬರಂಗಾಗಿದೆ. ಈಗ ಇದನ್ನ ಕಚೇರಿನ ನಮ್ಗೆ ಕೂತ್ಕೊಳ್ಳೋಕೆ ಒಂದು ನೆಲೆ ಇರಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಆಡಳಿತಾಧಿಕಾರಿ ಬಂದಾಗ ಅವ್ನು ಕೂತ್ಕೊಳ್ಳೋ ಟೇಬಲ್ ಇರಲಿಲ್ಲ ವರ್ಕ್ಶಾಪಲ್ಲಿ. ಇವತ್ತು ಆಡಳಿತ ಮಂಡಳಿಗಳ ಸಹಕಾರ ಮತ್ತೆ ಕೆಲವು ಕೋಆಪರೇಟಿವ್ ಮೂವ್ಮೆಂಟ್ನ ಸಹಿಸಿದಂಥ ಕೆಲವು ಶಕ್ತಿಗಳಿದ್ರಿಂದ ನಮ್ಮ ಆಡಳಿತ ಮಂಡಳಿ ಯಾವುದೇ ಸಹಕಾರ ಕೊಡ್ತಾ ಇಲ್ಲ. ಆದ ಕಾರಣ ಇಲ್ಲಿ ಒಂದು ಕಚೇರಿ ಮಾಡಿದ್ದೇವೆ. ನಮ್ಮ ಎಲ್ಲ ನಿರ್ದೇಶಕರುಗಳು ಮಾನ್ಯ ಈ ಯಶಸ್ವಿ ಆಗ್ಲಿಕ್ಕೆ, ಈ ಜನರಲ್ ಬಾಡಿ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ಲೆಕ್ಕಪತ್ರಗಳನ್ನ ಎಲ್ಲ ಓಡಾಡಿ ಮಾಡಿ ನನಗೆ ಸಂಪೂರ್ಣ ಸಹಕಾರ ಕೊಟ್ಟಂತಹ ಉಪಾಧ್ಯಕ್ಷರು ಹಾಗೂ ಹಂಗಾಮಿ ಕಾರ್ಯದರ್ಶಿಗಳಾದಂಥ ಮ್ಯಾಥ್ಯೂ ಅವರಿಗೆ, ನಿರ್ದೇಶಕರಾದ ಶಿವಕುಮಾರ್ ಹರಿ ಅವರಿಗೆ, ಶಿವರಾಜ್ ಅವರಿಗೆ, ಸುರೇಶ್ ಕುಮಾರ್ ಎಚ್ ಬಿ, ಕೃಷ್ಣೇಗೌಡರಿಗೆ, ನಾಗರಾಜ್ ಎಂ ಎನ್, ಮೊಹಮ್ಮದ್ ದಸ್ತಗೀರ್, ರಾಕೇಶ್ ಪಿಳ್ಳಂಕಟಪ್ಪ ಇವರೆಲ್ಲರೂ ಕೈ ಜೋಡಿಸಿದ್ದಾರೆ. ಸವಾಲುಗಳು ತುಂಬ ಇದೆ. ಆ ಸವಾಲುಗಳ ನಡುವೆ ನನ್ನ ಜೊತೆ ಗಟ್ಟಿಯಾಗಿ ಇವತ್ತು ಯಾವುದೇ ಮಾಫಿಯಾಗಳ ಬಡ್ಡಿ ಮಾಫಿಯಾಗಳು ಆ ಅದರ ನಡುವೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ನಡುವೆ ಸತ್ತೋಗಿರೋ ಸೊಸೈಟಿನ ಮೇಲೆ ಇರಿಸೋದು ಸುಲಭ ಅಲ್ಲ. ಅದನ್ನು ಮಾಡಲಿಕ್ಕೆ ನಾನು ನಾನೊಬ್ಬ ನಿಂತ್ಕೊಂಡ್ರು ಸಹ ನನಗೆ ಕೈ ಜೋಡಿಸಿದಂಥ ಎಲ್ಲ ನಿರ್ದೇಶಕರು ಗಟ್ಟಿಯಾಗಿ ನನ್ನ ಜೊತೆ ನಿಂತ್ಕೊಂಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು ಸಲ್ಲಿಸ್ತೇನೆ. ಯಾಕಂದ್ರೆ ಆ ಸೊಸೈಟಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಆದಂಥ ಸೊಸೈಟಿ ಇವತ್ತು ಭಾರತ ಸರ್ಕಾರ ಮಾನ್ಯ ದೇಶದ ಪ್ರಧಾನಮಂತ್ರಿಗಳು ಕೋಆಪರೇಟಿವ್ ಮಿನಿಸ್ಟರ್ನ ಅಮಿತ್ ಶಾ ಅವ್ರಿಗೆ ಮಾಡಿ ಒಂದು ಕೋಆಪರೇಟಿವ್ ಇಲಾಖೆನ ಮೂವ್ಮೆಂಟ್ ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ಇದನ್ನು ಉಳಿಸ್ಕೋಬೇಕು ಅನ್ನೋಂಥ ಆಶಯದಿಂದ ಏನು ನಶಿಸಿ ಹೋಗಿತ್ತು ಅಂತ ಸೊಸೈಟಿನ ಜೀವ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರೂ ಸದಸ್ಯರಾಗಲಿ, ಮುಂದೆ ಲೇಔಟ್ ಮಾಡುವಂಥ ಪ್ರಮೇಯಗಳು ಬರುತ್ತೆ, ಮುಂದೆ ಲೇಔಟ್ ಮಾಡುವಂಥ ಎಲ್ಲರ ಸಹಕಾರವನ್ನು ಪಡ್ತೇವೆ. ನಮಗೆ ಇವತ್ತು ಶುಭ ಹಾರೈಸಲಿಕ್ಕೆ ಸದಸ್ಯರಾದಂಥ ವರ್ಕ್ಸ್ ಕಮಿಟಿಯ ನಾಯಕರಾದಂಥ ಪಾರಿವಾಳನ್ ಬಂದಿದ್ದಾರೆ, ರೆಡ್ಡಿ ಅವರು ಬಂದಿದ್ದಾರೆ, ಮತ್ತು ನಮ್ಮ ಸುಮಾರು ವರ್ಕ್ಸ್ ಕಮಿಟಿ ಅಮರ್ನಾಥ್ ಅವರು ಬಂದಿದ್ದಾರೆ ನಮ್ಮ ಕೈ ಜೋಡಿಸ್ಲಿಕ್ಕೆ. ಮತ್ತು ಇಲ್ಲಿ ಎಲ್ಲ ಸ್ಥಳೀಯರು ವಿಶೇಷವಾಗಿ ಊಟದ ವ್ಯವಸ್ಥೆ ಮತ್ತು ಜವಾಬ್ದಾರಿಯನ್ನು ನಮ್ಮ ದಸ್ತಗಿರಿ ದಸ್ತಗಿರಿ ತುಂಬಾ ಯಶಸ್ವಿಯಾಗಿ ನಡೀತು. ಕೆಲವು ಸೊಸೈಟಿಗೆ ವಿರುದ್ಧವಾಗಿ ನಡ್ಕೊಳ್ಳುವಂತಹ, ಸೊಸೈಟಿಗೆ ಅಭಿವೃದ್ಧಿಗೆ ಧಕ್ಕೆ ತರುತ್ತಂಥವ್ರನ್ನ ಇವತ್ತು ಸರ್ವ ಸದಸ್ಯರ ಮಹಾಸಭೆ ಅವ್ರನ್ನ ಕಿತ್ತಾಕ್ಲಿಕ್ಕೆ ಆಡಳಿತ ಮಂಡಳಿಗೆ ಸಂಪೂರ್ಣ ಅಧಿಕಾರವನ್ನು ನೀಡಲಾಗಿದೆ. ಅದ್ರ ಬಗ್ಗೆ ನಾವು ಮುಂದಿನ ಕ್ರಮ ವಹಿಸ್ತೇವೆ. ಸದಸ್ಯರನ್ನು ಮಾಡಲಿಕ್ಕೆ ಇಡೀ ಆ, ಆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಬೈಲಾ ತಿದ್ದುಪಡಿ ಆದ ಹಿನ್ನೆಲೆಯಲ್ಲಿ ಬೇರೆಯವರು ಕಾರ್ಮಿಕರಿಲ್ಲದೆ ಬೇರೆಯವರು ಸದಸ್ಯರಾಗ್ಬೋದು ಅನ್ನುವಂಥ ಒಂದು ಆ, ತಿದ್ದುಪಡಿ ತಂದಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಮಾಡೋದಕ್ಕೆ ಸಾಧ್ಯ. ವರ್ಕ್ಶಾಪಲ್ಲಿ ಕೇವಲ ಐವತ್ತರವತ್ತು ಜನ ಇದ್ದಾರೆ. ಆ, ಒಳಗಡೆ ಬೇರೆ ಇನ್ನೊಂದು ಆಚೆ ಹೌಸಿಂಗ್ ಸೊಸೈಟಿ ಇದ್ದಿರೋದ್ರಿಂದ, ಅಲ್ಲಿ ಕ್ರೆಡಿಟ್ ಇರೋದ್ರಿಂದ, ಹಂಗೆ ಸಾಲ ತಗೊಂಡು ಸೈಟ್ಗಳು ತಗೊಂಡೋದ್ರಿಂದ ನಮ್ಮವರ ಸುಮಾರು ಜನ ಬರಲಿಲ್ಲ, ನಮ್ಮ ಹತ್ರ ಬಂಡವಾಳ ಇರಲಿಲ್ಲ. ಸೊ ಅದರಿಂದ ಈಗ ಆದ ಕಾರಣ ನಾವು ಅದನ್ನ ಬೈಲ ತಿದ್ದುಪಡಿ ಮಾಡಿದ್ವಿ. ಬೇರೆಯವ್ರ ಸದಸ್ಯರಾಗ್ಲಿ ಅಂತೇಳಿ ನಾವು ಕೋರ್ಕೊಳ್ತೇವೆ.
Bye, please.